ನಾನು Raaghu Raamanakoppa. ಇವತ್ತು ನಾವು ಆ, ತಿಮ್ಮನ ಮೊಟ್ಟೆಗಳು ಅದರ ಪ್ರೀಮಿಯರ್ ಪ್ರದರ್ಶನ ಎಸ್ ಆರ್ ವಿ ಥಿಯೇಟ್ರಲ್ಲಿ ಈಗ ತಾನೇ ಮುಗಿದಿದೆ. ಒಂದು ವಿಶೇಷವಾದ ಸಂದರ್ಭ ಅನ್ಕೋತೀನಿ. ಆ, ಮಲೆನಾ ಮಲೆನಾಡಿನವನಾದ ನಾನು ಫಸ್ಟ್ ಟೈಮ್ ಒಂದು ಮಲೆನಾಡಿನ ಒಂದು ವಾತಾವರಣ ಇರುವ ಆ ಪರಿಸರದ ಚಿತ್ರದಲ್ಲಿ ಅಭಿನಯಿಸಿದ್ದೀನಿ. ತಿಮ್ಮನ ಮೊಟ್ಟೆಗಳು ರಕ್ಷಿತ್ ಅವರ ಕಾಡಿನ ನೆಂಟರು ಪುಸ್ತಕದಿಂದ ಆಯ್ದ ಒಂದು ಭಾಗ ಈ ಕತೆ. ನನಗೆ ತುಂಬ ವಿಶೇಷ ಅನ್ಸುತ್ತೆ ಈ ಸಿನಿಮಾ. ಯಾಕೆ ಅಂದರೆ ಮೂಲತಃ ಅಲ್ಲಿಯವರೇ ನಾವು, ಮಲೆನಾಡಿನವರು. ಹಾಗಾಗಿ ಈ ಪ್ರತಿಯೊಂದು ಆ ಭಾಷೆ ಇರ್ಬೋದು, ಕಾಡಿನ ವಾತಾವರಣ ಇರ್ಬೋದು, ಸಂಪ್ರದಾಯ ಇರ್ಬೋದು, ಎಲ್ಲ ನಮ್ಮೂರನ್ನೇ ಜೊತೆಗಿಟ್ಕೊಂಡು ಮಾಡಿದ್ದು. ನಮ್ಮ ಮನೆಯಿಂದನೇ ಓಡಾಡ್ತಿದ್ದೆ ತೀರ್ಥಹಳ್ಳಿಲಿ. ಸೊ ತುಂಬ ಕನೆಕ್ಟ್ ಆಯಿತು, ತುಂಬ ಸಂತೋಷ ಕೊಟ್ಟಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇವತ್ತು ನಮ್ಮ ಸಿನಿಮಾಕ್ಕೆ ಹೆಸರಾಂತ ನಿರ್ದೇಶಕರು ಗಿರೀಶ್ ಕಾಸರವಳ್ಳಿ ಅವರು ಬಂದಿದ್ದರು. ಅವರು ಈ ಚಿತ್ರವನ್ನು ನೋಡಿ ತುಂಬ ಪ್ರಶಂಸೆಯ ಮಾತುಗಳನ್ನು ಆಡಿದ್ದಾರೆ. ಅದಕ್ಕಿಂತ ಇನ್ನು ದೊಡ್ಡ ಭಾಗ್ಯ ನಮಗಿನ್ನೇನೂ ಇಲ್ಲ. ಪ್ರಶಸ್ತಿ, ಅನೇಕ ರಾಜ್ಯ ರಾಷ್ಟ್ರ ಪ್ರಶಸ್ತಿಗಳನ್ನು ಗಳಿಸಿದಂಥ ನಿರ್ದೇಶಕರು ತಿಮ್ಮನ ಮೊಟ್ಟೆಗಳ ಬಗ್ಗೆ ತುಂಬ ಪ್ರೀತಿಯಿಂದ ಮಾತಾಡಿದ್ದಾರೆ. ಒಂದು ಅತ್ಯುತ್ತಮವಾದ ಸಿನಿಮಾ ಕಟ್ಟಿಕೊಟ್ಟಿದ್ದೀರಾ ಅಂತ ನಮ್ಮ ರಕ್ಷಿತ್ ತೀರ್ಥಹಳ್ಳಿ ಅವರಿಗೆ ಪ್ರಶಂಸೆಯ ಮಾತುಗಳನ್ನು ಹೇಳಿದ್ದಾರೆ. ಹಾಗಾಗಿ ಇನ್ನು ನಿಮ್ಮ ಪ್ರೇಕ್ಷಕ ಮಹಾಪ್ರಭುಗಳು ಈ ಸಿನಿಮಾಗೆ ಬರಬೇಕು, ನೀವು ಇದನ್ನು ಇಷ್ಟಪಡಬೇಕು. ಹಾಗಾಗಿ ನಿಮ್ಮಲ್ಲಿ ನಾವು ನಮ್ಮ ತಂಡದವರು ನಮ್ಮ ಸಿನಿಮಾ ನಮ್ಗೆ ಇಷ್ಟನೇ ಯಾವತ್ತಿದ್ರು. ತುಂಬ ಉತ್ತಮವಾದ ಸಿನಿಮಾ ಬಂದಿದೆ. ಖಂಡಿತ ನೀವೆಲ್ಲ ಬನ್ನಿ, ಈ ಸಿನಿಮಾನ ನೋಡಿ ಇದನ್ನು ಗೆಲ್ಲಿಸಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದ.